ಗ್ರೀನ್ ಕಾರ್ಡ್ ವಲಸಿಗರಿಗೆ ಮತ್ತೊಂದು ಸಂಕಷ್ಟ. ದಿನದಿಂದ ದಿನಕ್ಕೆ ಟೈಟ್ ಆಗ್ತಿದೆ ಟ್ರಂಪ್ ವಲಸೆ ನೀತಿ. ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರ ವಲಸೆ ನೀತಿ ದಿನದಿಂದ ದಿನಕ್ಕೆ ಕಠಿಣ ಆಗ್ತಾ ಇದೆ. ಇದು ಕೇವಲ ಅಮೆರಿಕದಲ್ಲಿರುವ ಅಕ್ರಮ ವಲಸಿಗರನ್ನ ಮಾತ್ರ ಸಂಕಷ್ಟಕ್ಕೆ ಸಿಲುಕಿಸಿಲ್ಲ, ಅದರ ಜೊತೆ ಸಕ್ರಮ ವಲಸಿಗರು, ಗ್ರೀನ್ ಕಾರ್ಡ್ ಹೊಂದಿರುವವರನ್ನ ಸಮಸ್ಯೆಗೆ ದೂಡ್ತಾ ಇದೆ. ಈಗಾಗಲೇ ಗ್ರೀನ್ ಕಾರ್ಡ್ ಅಮೆರಿಕದಲ್ಲಿ ಶಾಶ್ವತವಾಗಿ ನೆಲೆಸುವ ಅವಕಾಶವನ್ನ ನೀಡಲ್ಲ ಅಂತ ಜೆಡಿ ವ್ಯಾನ್ಸ್ ಹೇಳಿದ ಬೆನ್ನಲ್ಲಿಯೇ ಗ್ರೀನ್ ಕಾರ್ಡ್ ಹೊಂದಿರುವವರಿಗೆ ಹೊಸ ರೂಲ್ಸ್ ಅನ್ನ ಅಮೆರಿಕ ಸರ್ಕಾರ ತಂದಿದೆ. ಗ್ರೀನ್ ಕಾರ್ಡ್ ಹೊಂದಿರುವವರು ಶೀಘ್ರದಲ್ಲೇ ತಮ್ಮ ಸಾಮಾಜಿಕ ಮಾಧ್ಯಮ ಖಾತೆಗಳನ್ನ ಸರ್ಕಾರದ ಸುಪರ್ದಿಗೆ ನೀಡಬೇಕಾಗಿದೆ. ಈ ಹೊಸ ನಿಯಮ ಅಮೆರಿಕದಲ್ಲಿ ಭಾರತೀಯರ ಮೇಲೆ ಭಾರೀ ಪರಿಣಾಮ ಬೀರಲಿದೆ ಎನ್ನಲಾಗ್ತಾ ಇದೆ. ಹೌದು, ವಲಸಿಗರ ವಿಚಾರವಾಗಿ ಅಮೆರಿಕ ದಿನಕ್ಕೊಂದು ನೀತಿಯನ್ನ ತರ್ತಾ ಇದೆ. ಈಗಾಗಲೇ ಅಮೆರಿಕದ ವೀಸಾಗೆ ಅರ್ಜಿ ಸಲ್ಲಿಸುವವರು ತಮ್ಮ ಸಾಮಾಜಿಕ ಮಾಧ್ಯಮ ಖಾತೆಯ ವಿವರಗಳನ್ನ ಅಮೆರಿಕ ಪೌರತ್ವ ಮತ್ತು ವಲಸೆ ಸೇವೆಗಳ ಜೊತೆ ಹಂಚಿಕೊಳ್ಳಬೇಕಾಗಿದೆ. ಈಗ ಹೊಸ ಪ್ರಸ್ತಾವನೆಯನ್ನ ಅಮೆರಿಕ ಸರ್ಕಾರ ಮುಂದಿಟ್ಟಿದ್ದು, ಈಗಾಗಲೇ ಅಮೆರಿಕದಲ್ಲಿ ಕಾನೂನುಬದ್ಧವಾಗಿ ವಾಸಿಸುತ್ತಿರುವ ವಲಸಿಗರು ಮತ್ತು ಶಾಶ್ವತ ಪೌರತ್ವಕ್ಕಾಗಿ ಅರ್ಜಿ ಸಲ್ಲಿಸುವ ಅಥವಾ ಅಸೈಲಮ್ ಮೂಲಕ ಆಶ್ರಯ ಬಯಸುವ ವಲಸಿಗರು ಕೂಡ ತಮ್ಮ ಸಾಮಾಜಿಕ ಮಾಧ್ಯಮ ಖಾತೆಗಳ ವಿವರಗಳನ್ನ ಸರ್ಕಾರದ ಜೊತೆ ಹಂಚಿಕೊಳ್ಳಬೇಕಿದೆ. ಈ ಮೂಲಕ ವಲಸಿಗರ ವಿರುದ್ಧದ ಕಾರ್ಯಾಚರಣೆಗೆ ವೇಗ ನೀಡಿರುವ ಅಮೆರಿಕ ಸಾಮಾಜಿಕ ಜಾಲತಾಣಗಳ ಮೂಲಕ ವಲಸಿಗರ ಮೇಲೆ ನಿಗಾ ಇಡಲು ಮುಂದಾಗಿದೆ. ಸೋಷಿಯಲ್ ಮೀಡಿಯಾದಲ್ಲಿ ಏನೇನೋ ಬರೆಯಂಗಿಲ್ಲ, ಸರ್ಕಾರ ದೇಶದ ವಿರುದ್ಧ ಮಾತಾಡಿದರೆ ವೀಸಾ ರದ್ದು. ಹೊಸ ನೀತಿ ಮೂಲಕ ಅಮೆರಿಕ ಸರ್ಕಾರದ ವಿರುದ್ಧ ಟೀಕೆ ಟಿಪ್ಪಣಿ ಮಾಡುವವರನ್ನ ನಿಯಂತ್ರಿಸುವ ಕೆಲಸವನ್ನ ಟ್ರಂಪ್ ಆಡಳಿತ ಮಾಡಲಿದೆ. ಅದರಲ್ಲೂ ಅಮೆರಿಕದಲ್ಲಿ ಕಾನೂನುಬದ್ಧವಾಗಿ ವಾಸಿಸುವ ಅನೇಕ ಭಾರತೀಯರ ಮೇಲೆ ಈ ಹೊಸ ನೀತಿ ಪರಿಣಾಮ ಬೀರಲಿದೆ. ಅಮೆರಿಕದಲ್ಲಿ ಅನೇಕ ಭಾರತೀಯರು ಭಾರತ ಮತ್ತು ಅಮೆರಿಕ ರಾಜಕೀಯಕ್ಕೆ ಸಕ್ರಿಯ ಕೊಡುಗೆಯನ್ನ ನೀಡ್ತಾ ಇದ್ದಾರೆ. ಈಗ ಅಮೆರಿಕ ಸರ್ಕಾರ ಸೋಷಿಯಲ್ ಮೀಡಿಯಾ ಮೇಲೂ ಕಣ್ಣಿಟ್ಟಿರುವುದರಿಂದ ಇವರೆಲ್ಲ ಆನ್ಲೈನ್ನಲ್ಲಿ ರಾಜಕೀಯ ವಿಷಯಗಳ ಕುರಿತು ಮಾತನಾಡುವುದನ್ನ ನಿಲ್ಲಿಸಬಹುದು ಎನ್ನಲಾಗಿದೆ. ಈ ಮೂಲಕ ಒಂದೇ ರೀತಿಯ ಅಭಿಪ್ರಾಯವನ್ನ ರೂಪಿಸಲು ಟ್ರಂಪ್ ಆಡಳಿತ ಯತ್ನಿಸುತ್ತಿದೆ ಎನ್ನಲಾಗ್ತಾ ಇದೆ. ಟ್ರಂಪ್ ಆಡಳಿತ ಸಾಮಾಜಿಕ ಜಾಲತಾಣದ ಮಾಹಿತಿಯನ್ನ ಕೇಳ್ತಿರುವುದಕ್ಕೆ ರಾಷ್ಟ್ರೀಯ ಭದ್ರತೆಯ ಕಾರಣವನ್ನ ನೀಡಿದೆ. ವೀಸಾಗೆ ಅರ್ಜಿ ಸಲ್ಲಿಸುವ ಅಥವಾ ಈಗಾಗಲೇ ಗ್ರೀನ್ ಕಾರ್ಡ್ ಪಡೆದಿರುವವರ ಸಾಮಾಜಿಕ ಮಾಧ್ಯಮಗಳ ಹ್ಯಾಂಡಲ್ ವಿವರಗಳನ್ನು ನೀಡಬೇಕಿದ್ದು, ಗುರುತಿನ ಪರಿಶೀಲನೆ, ರಾಷ್ಟ್ರೀಯ ಭದ್ರತೆ ಹಾಗೂ ಸಾರ್ವಜನಿಕ ಸುರಕ್ಷತಾ ತಪಾಸಣೆ ಹಾಗೂ ಪರಿಶೀಲನೆಯನ್ನ ನಡೆಸಲು ಇದರಿಂದ ಅನುಕೂಲವಾಗಲಿದೆ ಅಂತ ಹೇಳಿದೆ. ಈ ಬಗ್ಗೆ ಮಾರ್ಚ್ 5ರಂದು ನೋಟಿಸ್ ರಿಲೀಸ್ ಮಾಡಿದ ಟ್ರಂಪ್ ಆಡಳಿತ ಸಾರ್ವಜನಿಕ ಅಭಿಪ್ರಾಯವನ್ನ ಪಡೆಯಲು ಮುಂದಾಗಿತ್ತು. ಇದರ ಬೆನ್ನಲ್ಲೇ ಈಗ ಸಾಮಾಜಿಕ ಮಾಧ್ಯಮಗಳ ಖಾತೆಯ ವಿವರಗಳನ್ನು ವಲಸಿಗರಿಂದ ಪಡೆಯಲು ಮುಂದಾಗಿದೆ. ಗ್ರೀನ್ ಕಾರ್ಡ್ ಹೊಂದಿರುವವರಿಗೆ ಭಾರೀ ಸಂಕಷ್ಟ.
ಉಪಾಧ್ಯಕ್ಷ ಜೆಡಿ ವ್ಯಾನ್ಸ್ ವಾರ್ನಿಂಗ್ ನಿಜವಾಗುತ್ತಾ? ಇನ್ನು ಹೊಸ ನೀತಿ ಗ್ರೀನ್ ಕಾರ್ಡ್ ಹೊಂದಿರುವವರ ಮೇಲೆ ಹೇಗೆ ಪರಿಣಾಮ ಬೀರುತ್ತೆ ಎಂಬುದನ್ನು ನೋಡುವುದಾದರೆ, ವೀಸಾ ಅರ್ಜಿದಾರರು ತಮ್ಮ ಸಾಮಾಜಿಕ ಮಾಧ್ಯಮ ಹ್ಯಾಂಡಲ್ಗಳನ್ನು ಒದಗಿಸುವುದನ್ನು ಕಡ್ಡಾಯಗೊಳಿಸಲಾಗಿದೆ. ಇದನ್ನ ಈಗ ಗ್ರೀನ್ ಕಾರ್ಡ್ ಹೊಂದಿರುವವರಿಗೆ ವಿಸ್ತರಿಸಲಾಗ್ತಾ ಇದೆ. ಗ್ರೀನ್ ಕಾರ್ಡ್ ಮತ್ತು ವೀಸಾ ಹೊಂದಿರುವವರನ್ನ ಬಹಳ ದೊಡ್ಡ ಮಟ್ಟದಲ್ಲಿ ಟ್ರಂಪ್ ಆಡಳಿತ ಪರಿಶೀಲಿಸುತ್ತಿದೆ. ಈಗ ಸೋಷಿಯಲ್ ಮೀಡಿಯಾ ಅಕೌಂಟ್ ಮೇಲೂ ಕಣ್ಣಿಡಲು ಮುಂದಾಗಿದೆ. ಇದರಿಂದ ಸರ್ಕಾರದ ವಿರುದ್ಧ ಅಥವಾ ಟ್ರಂಪ್ ವಿರುದ್ಧ, ಅಮೆರಿಕದ ವಿರುದ್ಧದ ಪೋಸ್ಟ್ಗಳನ್ನು ಸೋಷಿಯಲ್ ಮೀಡಿಯಾದಲ್ಲಿ ಮಾಡಿದರೆ ಅಥವಾ ಕಾನೂನು ಬಾಹಿರ ಸಂಘಟನೆಗಳನ್ನು ಫಾಲೋ ಮಾಡಿದರೆ ಅಂಥವರ ವೀಸಾವನ್ನು ರದ್ದುಗೊಳಿಸುವ ಸಾಧ್ಯತೆ ಇದೆ. ಅದಲ್ಲದೆ ಗ್ರೀನ್ ಕಾರ್ಡ್ ಕೂಡ ರದ್ದುಪಡಿಸಬಹುದು ಎನ್ನಲಾಗಿದೆ. ಇತ್ತೀಚೆಗೆ ಅಮೆರಿಕ ಉಪಾಧ್ಯಕ್ಷ ಜೆಡಿ ವ್ಯಾನ್ಸ್ ಅವರು ಗ್ರೀನ್ ಕಾರ್ಡ್ ಶಾಶ್ವತ ನೆಲೆಯನ್ನ ಅಮೆರಿಕದಲ್ಲಿ ಕಲ್ಪಿಸಿಲ್ಲ ಎಂದಿರುವುದು ಇದಕ್ಕೆ ಪುಷ್ಟಿ ನೀಡುವಂತಿದೆ. ಒಟ್ಟಿನಲ್ಲಿ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರು ಅಧಿಕಾರಕ್ಕೆ ಬಂದ ಮೇಲೆ ವಿಶ್ವದ ದೊಡ್ಡಣ್ಣ ಅಂತ ಎನಿಸಿಕೊಂಡಿರುವಂತಹ ಅಮೆರಿಕದಲ್ಲಿ ವಲಸಿಗರು ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ಕೇವಲ ಅಕ್ರಮ ವಲಸಿಗರಲ್ಲದೆ ಸಕ್ರಮ ವಲಸಿಗರಿಗೂ ಕೂಡ ಸಂಕಷ್ಟ ತರ್ತಾ ಇದೆ. ಈಗ ಸೋಷಿಯಲ್ ಮೀಡಿಯಾ ಹ್ಯಾಂಡಲ್ಗಳ ವಿವರಗಳನ್ನು ಕೇಳಿರುವುದು ಚರ್ಚೆ ಸೃಷ್ಟಿಸಿದೆ.